ಶಿಕ್ಷಣದಲ್ಲಿ ನಾವು ಇತಿಹಾಸ ಕಲ್ತ್ವಿ, ರಾಜ್ಯಶಾಸ್ತ್ರ ಕಲಿಸ್ತು, ರಸಾಯನಶಾಸ್ತ್ರ ಕಲಿಸ್ತು, ಭೌತಶಾಸ್ತ್ರ ಕಲಿಸ್ತು, ಅರ್ಥಶಾಸ್ತ್ರ ಕಲಿಸ್ತು, ವ್ಯವಹಾರ ಅಧ್ಯಯನ ಶಾಸ್ತ್ರ ಕಲಿಸ್ತು. ಆದ್ರೆ ಒಂದು ಕಲಿಸ್ಲಿಲ್ಲ, ಈ ದೇವರು ಕೊಟ್ಟ ಈ ಕ್ಷಣ ಭೂಮಿ ಮೇಲೆ ಸುಖವಾಗಿ ಹೆಂಗ ಬದುಕಬೇಕನ್ನೋದ ಕಲಿಸ್ಲಿಲ್ಲ. ಅದು ಎಲ್ಲ ಕಲಿಸ್ತು, ದೇವರು ಕೊಟ್ಟ ಈ ಕ್ಷಣ ಇಲ್ಲಿ ಹೆಂಗ ಬದುಕಬೇಕನ್ನೋದು ಕಲಿಸ್ಲಿಲ್ಲ. ಒಬ್ಬ ಪಾಶ್ಚಿಮಾತ್ಯ ಚಿಂತಕ ಈ ಮಾತನ್ನ ಬಹಳ ಸುಂದರವಾಗಿ ಬರೀತಾನೆ. Man has learned to fly like a bird in the sky. He has learned to swim like a fish in the water. He has not learned to live like a man on this earth. ಮನುಷ್ಯ ಏರೋಪ್ಲೇನ್ ಕಂಡುಹಿಡ್ದ, ರಾಕೆಟ್ ಕಂಡುಹಿಡಿದು ಹಕ್ಕಿ ಹೆಂಗ ಹಾರಾಡುವುದನ್ನು, ಆಕಾಶದಲ್ಲಿ ಹಾರಾಡುವುದನ್ನು ಕಲ್ತ, ಮೀನಿನಂಗ ನೀರಿನಲ್ಲಿ ಈಜುವುದನ್ನು ಕಲಿತ, ಮಂಗಳಕ್ಕೆ ಹೋಗಿ ಬಂದ, ಆದ್ರೆ ತನ್ನ ಅಂಗಳದಾಗ ಹೆಂಗ ಬದುಕಬೇಕು ಅನ್ನೋದ ಗೊತ್ತಾಗ್ಲಿಲ್ಲ. ಮಂಗಳನ ಅಂಗಳಕ್ಕೆ ಹೋದ, ಆದ್ರೆ ತನ್ನ ಅಂಗಳದಾಗ ತಾ ಹೆಂಗ ಬದುಕಬೇಕು ಅನ್ನೋದ ಗೊತ್ತಾಗ್ಲಿಲ್ಲ. ದೇವರು ಕೊಟ್ಟ ಈ ಕ್ಷಣ, ಈ ಸ್ಥಳ, ಇಲ್ಲಿ ಸುಖವಾಗಿ ಬದುಕಬೇಕಾಗಿತ್ತಲ್ಲ. ಹ್ಯಾಂಗ ಬದುಕಬೇಕಾಗಿತ್ತು ಅಂದ್ರೆ ನಕ್ಕೋಂತ ಕುಣ್ಕೋಂತ ಸುಖವಾಗಿ ಬದುಕಬೇಕಾಗಿತ್ತ. ಅವ ಬದುಕೋದು ನೋಡಿದ್ರ ಸಾವು ಬಂದರೂ ಸಹಿತ ಸುಮ್ಮನೆ ನೋಡಿ ಹೋಗಬೇಕಾಗಿತ್ತು ನಿನ್ನ ಸಂತೋಷ ನೋಡಿ. ಇವ ಅಳ್ಕೋಂತ ಬದುಕುದು ನೋಡಿ ಸಾವಂತು, ಮತ್ತೆ ಇದು ಇಲ್ಲೇ ಹಿಂಗೈತಂದ್ರೆ ಸುಮ್ಮನೆ ಮ್ಯಾಲ ಕರ್ಕೊಂಡು ಹೋಗ್ಬಿಡೋದ ಬೇಷ್. ಇದಕ್ಕ ಇಲ್ಲರೇ ಏನು ಮಾಡಕತ್ತೈತಿ, ಸತ್ತಂಗ ಐತಿ, ಜಸ್ಟ್ it is breathing, ಸುಮ್ಮನ ಉಸಿರಾಡಕತ್ತೈತಿ ಅಷ್ಟ. ಇದು ಉಸಿರಾಡಿಸುವ ಹೆಣ ಅಷ್ಟೇ. ಇದು ಸಂತೋಷವಾಗಿ ಸುಖವಾಗಿ ಬದುಕಲ ಇಲ್ಲಲ್ಲ ಮನುಷ್ಯ. ಯಾರಿಗ ಇಚ್ಛೆ ಇಲ್ಲ, ಎಲ್ಲರಿಗೆ ಐತಿ ಇಚ್ಛೆ ಸುಖವಾಗಿ ಬದುಕಬೇಕಂತ ಹೇಳಿ. ಸುಖವಾಗಿ ಬದುಕಬೇಕಾದ್ರೆ ಮೊದಲು ಏನಿರ್ಬೇಕು ಅದು ಮುಖ್ಯ. ಎಲ್ಲರಿಗೆ ಇಚ್ಛೆ ಐತಿ, ಯಾರಿಗೆ ಇಚ್ಛೆ ಇಲ್ಲ ನಾ ಸುಖವಾಗಿ ಬದುಕಬೇಕಂತ. ಸುಖವಾಗಿ ಬದುಕಬೇಕಾದ್ರೆ ಏನಿರಬೇಕು ಮನುಷ್ಯನಲ್ಲಿ?
ಈಗ ನಾವೇನು ತಿಳ್ಕೊಂಡಿವಿ ಅಂದ್ರ, ನಾವು ಸುಖವಾಗಿರ್ಬೇಕಂದ್ರ ನಮ್ಮ ಪ್ಯಾರಾಮೀಟರ್ಸ್ ನಾವೆಲ್ಲ ಏನ್ ತಿಳ್ಕೊಂಡಿವಿ, ಇಂಥವ್ರು ಸುಖವಾಗಿರ್ತಾರ ನೋಡ್ರಿ, ಯಾರು ಸುಖವಾಗಿರ್ತಾರ, ಏನ್ ಅವ್ರು ನೋಡ್ರಿ ನಮ್ಮ ಊರಾಗ ಭಾರಿ ಸುಖವಾಗಿದಾರ, ಏನು ಸುಖವಾಗಿದಾರ, ತುಪ್ಪದಾಗ ಹೋಳಿಗೆ ತುಪ್ಪದಾಗ ಕೈ ತೊಳಿತಾರ ನೋಡ್ರಿ ಅವ್ರು. ಅಂದ್ರ ಅವ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನು ಹೋಳಿಗೆ ತುಪ್ಪ, ಮಧ್ಯಾಹ್ನ ಊಟನೂ ಹೋಳಿಗೆ ತುಪ್ಪ, ರಾತ್ರಿ ಊಟನೂ ಹೋಳಿಗೆ ತುಪ್ಪ. ನೋಡೋರಿಗೆ ಅನಿಸ್ತು ಏನು ಸುಖವಾಗಿದಾರ್ರಿ, ತುಪ್ಪದಾಗ ಕೈ ತೊಳಿತಾರ. ಮತ್ತು ಅದು ಹಂಗ ಇತ್ತು. ಅಲ್ಲೋ ಬೇರೆ ಬೇರೆ ಉಣ್ಣು ಒಂದು ಸ್ವಲ್ಪ ಮಂಡಾಳ, ಮಿರ್ಚಿ, ಟಿಫಿನ್, ಉಪ್ಪಿಟ್ಟು, ಇಡ್ಲಿ. ನಮ್ಮ ಯಜಮಾನ್ರಷ್ಟು ಮಾಡಿಟ್ಟಾರ್ರಿ. ನಾವು ಬೆಳಿಗ್ಗೆ ನಾಷ್ಟಕ್ಕೂ ಹೋಳಿಗೆ, ಮಧ್ಯಾಹ್ನ ಊಟಕ್ಕೂ ಹೋಳಿಗೆ, ರಾತ್ರಿ dinner, breakfast, lunch, dinner with ಹೋಳಿಗೆ. ಅದು ಹಿಂಗ ಉಣ್ಕೊಂತ ಹೋತು. ಒಂದು ದಿವಸ ತಲೆ ಕತ್ತಲು ಬಂದಂಗೆ ಬಂದು ಹೊತ್ಕೊಂಡು ಬಿತ್ತು. ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರು. ಡಾಕ್ಟ್ರ್ ಹೇಳಿದ್ರು, ನೀವು ಹೋಳಿಗಲ್ಲ, ಸುಮ್ಮನೆ ಒಂದು ಸಕ್ಕರೆ ಹಳ್ಳ, ಇನ್ನು ಮ್ಯಾಲ ಹೋಳಿಗಲ್ಲ, ಬರೀ ಹಾಗಲಕಾಯಿ ರಸನ ಕುಡಿಬೇಕು ನೀನೇನಂದ್ರು ಅವ್ರು. ಮತ್ತೆ ಎಲ್ಲ ಇತ್ತಿಲ್ಲ, ಮನ್ಯಾಗ ತುಪ್ಪದಾಗ ಕೈ ತೊಳಿತಿದ್ದ, ಈಗ ಬ್ಯಾಡ ಅಂದ್ರೆ. ಏನು ಮನಿ ಕಟ್ಸ್ಯಾನ 2 ಎಕರೆದಾಗ ದೊಡ್ಡ ಮನಿ, ಊರ್ ಮಂದಿ ನಿಂತು ನೋಡಿ ಹೋಗ್ಬೇಕು, ಬಸ್ ನಿಂದ್ರಿಸಿ ನೋಡಿ ಹೋಗ್ತಿದ್ರು, ಗಾಡಿ ತೊಗೊಂಡು ಬಂದು ನೋಡಿ ಹೋಗ್ತಿದ್ರು ಒಳಗೆ ಬಂದು. ಏನ್ 2 ಅಂತಸ್ತಿನ ಮನಿ ಕಟ್ಸ್ಯಾನ, ಸ್ವಿಮ್ಮಿಂಗ್ ಪೂಲ್ ಕಟ್ಸ್ಯಾನ, ಏನ್ ಗಾರ್ಡನ್ ಮಾಡ್ಯಾನ, ಕುರ್ಚಿ ಮೇಲೆ ಕುಂತು ಮಂದಿಗೆ ತೋರಿಸ್ತಾನೆ, ಇದು ಸ್ವಿಮ್ಮಿಂಗ್ ಪೂಲ್, ಇದು ಮನಿ, 2 ಅಂತಸ್ತ, ಇದು ಗಾರ್ಡನ್, ಅಡ್ಡಾಡಕ್ ಮಾಡೀನಿ ಎಲ್ಲ ಇದನ್ನ. ಅಲ್ರಿ. ಮತ್ತೆ ಇದನ್ನ ಅಡ್ಡಾಡಕ್ ಗಾರ್ಡನ್ ಮಾಡಿರಿ ಖರೆ, ಮತ್ತೆ ನೀವ್ಯಾಕೆ ಕುರ್ಚಿ ಮೇಲೆ ಕುಂತೀರಿ? ಇಲ್ಲ, ನನಗೆ ಮಂಡಿ ನೋವು ಬಂದವ, ಅಡ್ಡಾಡಕ ಬರುದಿಲ್ಲ, ನನಗೆ ಆರ್ಥ್ರೈಟಿಸ್ ಐತಿ. ಅಪ್ಪನ ಕಾಲ ಅನ್ನವು ಅಡ್ಡುಣಿಗೆ ಆಗ್ಯಾವ ನೋಡಿರಿಲ್ಲ, ಅಡ್ಡುಣಿಗೆ ಹೆಂಗಿರ್ತೈತಿ? ಒಬ್ಬೊಬ್ಬರು ನೋಡ್ಬೇಕು, ಅವು ಈ ಕಾಲ ಎಡಕ್ಕಿಂದ ಬಲಕ್ಕೆ ಹೋಗಿರ್ತೈತಿ, ಬಲಕ್ಕಿಂದ ಎಡಕ್ಕೆ ಹೋಗಿರ್ತೈತಿ. ಇವ ಎಡಗಾಲ ನಡಿತಾನೋ ಏನು ಬಲಗಾಲ ನಡಿತಾನೋ ಗೊತ್ತ. ಮತ್ತು ಮನಿ ಐತಿ, ಗಾರ್ಡನ್ ಐತಿ, ಸ್ವಿಮ್ಮಿಂಗ್ ಪೂಲ್ ಐತಿ, ಸುಖ ಯಾಕಿಲ್ಲ ಹೇಳಿ? ಏ ನಮ್ಮದು ಭಾರಿ ಮನಿ ರೀ, ಹೋಮ್ ಥಿಯೇಟರ್ ಕಟ್ಸಿವಿ ನಮ್ಮ ಮನ್ಯಾಗ. ಎಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗೋದ ಬೇಡ ಅಂತ ಹೋಮ್ ಥಿಯೇಟರ್. ಮನ್ಯಾಗ ಹೋಮ್ ಥಿಯೇಟರ್ ಕಟ್ಸ್ಯಾನ, ಮತ್ತು ಕೆಳಗೆ ಹೊರಗೆ ಕುಂತಾನ. ಯಾಕ್ರಿ ಮತ್ತು ಹೋಮ್ ಥಿಯೇಟರ್ನಾಗ ಯಾಕೆ ಕುಂತಿಲ್ಲ? ಏನು ಕಣ್ಣು ಮಂಜಾಗ್ಯಾವ್ರಿ, ಕಿವಿಗೆ ಮಷಿನ್ ಬಂದವು, ಕೇಳೋದ ಇಲ್ಲ ನಮ್ಗೆ. ಮತ್ತು ಹೋಮ್ ಥಿಯೇಟರ್ ಯಾರಿಗೆ? ಮನುಷ್ಯ ಗೊತ್ತಿರಬೇಕು, ಮನಿ ಸುಖ ಕೊಡೋದಿಲ್ಲ, ಹೋಳಿಗೆ ಸುಖ ಕೊಡೋದಿಲ್ಲ, ಗಾರ್ಡನ್ ಸುಖ ಕೊಡೋದಿಲ್ಲ, ಹೋಮ್ ಥಿಯೇಟರ್ ಸುಖ ಕೊಡೋದಿಲ್ಲ. ಇದು ಎಲ್ಲ ಇದ್ದು ಸುಖ ಪಡಬೇಕಾಗಿದ್ರ ಆರೋಗ್ಯವಂತ ಕಾಯ ಇರಬೇಕು. ನಿರೋಗ ಕಾಯವೇ ಪ್ರಥಮ ಸುಖ.
ನಿರೋಗ ಕಾಯವೇ ಪ್ರಥಮ ಸುಖ. ಸ್ವಸ್ಥ ಆರೋಗ್ಯ ಏನೈತಲ್ಲ ಅದು ಪ್ರಥಮ ಸುಖ. ನೀ ಎಲ್ಲ ಇತ್ತು ನಿನ್ನ ಆರೋಗ್ಯನ ಸರಿ ಇರಲಿಲ್ಲ ಅಂದ್ರೆ ಸುಖವೇ ಇಲ್ಲ ಮನುಷ್ಯನಿಗೆ. ನಿಜವಾದ ಸುಖ ಸಿಗಬೇಕಾಗಿತ್ತಂದ್ರೆ ಮೊದಲು ಆರೋಗ್ಯ ಇರಬೇಕು ಮನುಷ್ಯ. Wealth, health is the real wealth. ಆರೋಗ್ಯವೇ ನಿಜವಾದ ಸಂಪತ್ತು. ಆರೋಗ್ಯದಂಥ ಸಂಪತ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಯಾಕಂದ್ರೆ ಈ ಜಗತ್ತಿನ ಯಾವ ವಿಷಯ ವಸ್ತುಗಳನ್ನು ನೀನು ಅನುಭವಿಸಬೇಕಾದ್ರೆ ನಿನ್ನ ದೇಹದ ಆರೋಗ್ಯ ಸರಿಯಾಗಿರ್ಬೇಕಾಗ್ತೈತಿ. ಆರೋಗ್ಯ ಕೆಟ್ಟಿತು ಈ ಜಗತ್ತಿನ ಯಾವ ವಿಷಯವನ್ನು ನೀ ಅನುಭವಿಸಕ್ ಬರುವುದಿಲ್ಲ. ನೀವು ಕೇಳ್ರಿ ಅವ್ರಿಗೆ, ಮಂದಿ ಬರ್ತಿರ್ತಾರ, ಹೋಗ್ತಿರ್ತಾರ, ನಮಸ್ಕಾರ ರೀ, ನಮಸ್ಕಾರ, ಎಲ್ಲ ಠೀಕ್ ಅದ ರೀ, ಠೀಕ್ ಅದ, ನಿಮ್ಮದ್ರಿ, ನಿಮ್ಮದು ಠೀಕ್ ಅದ, ಎಲ್ಲಿಗೆ ಹೊಂಟಿರಿ? ಇಲ್ಲಿ ದವಾಖಾನಿಗೆ ಹೊಂಟೇನ್ರಿ. ನಿಮ್ಮದು ಠೀಕ್ ಅದ ರೀ, ನಿಮ್ಮದು ಠೀಕ್ ಅದ, ಎಲ್ಲಿಂದ ಬರಾಕತ್ತೀರಿ? ದವಾಖಾನಿಂದ ಬರಾಕತ್ತೀರಿ. ಇವ ಆರಾಮದಾನ, ಎಲ್ಲಿಗೆ ಹೊಂಟಾನ? ದವಾಖಾನಿಗೆ ಹೊಂಟಾನ. ಅವನಿಗೆ ಕೇಳ್ರಿ, ಅವನು ಆರಾಮದಾನ ಅಂತ ಹೇಳ್ತಾನ, ಬರ ದವಾಖಾನಿಯಿಂದನ ಬರತ್ತ. ಮನುಷ್ಯನ ಸ್ವಾಸ್ಥ್ಯ ಎಷ್ಟು ಕೆಟ್ಟತಲ್ಲ, ಆರೋಗ್ಯ ಎಷ್ಟು ಕೆಟ್ಟತು. ನೀವು ಮೊನ್ನೆ ಕೊರೋನಾದಾಗ ನೋಡಿದ್ರಿಲ್ಲ ಹೆಂಗಿತ್ತು ಒಂದು ಕಾನೂನು. ಅವಾಗೆಲ್ಲ ಒಂದು ಕಾನೂನು ಇತ್ತು, ಹಿರಿಯರಿಗೆ ಗೊತ್ತಿರ್ಬೇಕು, ಯಾರು ಭೂಮಿ ಉಳುಮೆ ಮಾಡ್ತಾರ ಅವರ ಅದ್ರ ಮಾಲೀಕರು ಅಂತ ಒಂದು ಕಾನೂನು ಬಂತು. ಅಂದ್ರೆ ಉಳುವವನೇ ಒಡೆಯ. ಯಾವಾಗ? ಹಿಂದಕ್ಕ. ಕೊರೋನಾ ಬಂದ ಮೇಲೆ ಮೊದಲ ಉಳುವವನೇ ಒಡೆಯ, ಕೊರೋನಾ ಬಂದ ಮೇಲೆ ಉಳಿದವನೇ ಒಡೆಯ ಅಷ್ಟೇ ಇಲ್ಲ. ಎಷ್ಟು ಮಂದಿ ಹೋದ್ರ ಹಂಗ ನೋಡ್ರಿ. ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ದನ ಕಟ್ಟೀರಿ, ಕೊರೋನಾ ಬಂದಾಗ ನಿಮ್ಮ ಮನ್ಯಾಗ ದನ ಕಟ್ಟೀರಿ, ಕುರಿ ಹಿಂಡಿತ್ತು, ಆಕಳು ಕೊಟ್ಟಿಗಿತ್ತು, ಪಶು ಪಕ್ಷಿ ಪ್ರಾಣಿಗಳೆಲ್ಲ ಇದ್ದು, ಅವು ಒಂದರ ಏನು ಸ್ಯಾನಿಟೈಸರ್ ಯೂಸ್ ಮಾಡ್ಯಾವ, ಏನು ಮನ್ಯಾಗ ಕುರಿ ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ, ಎತ್ತು ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ, ಏನು ಯಾವ್ದಾರ ಕೊಟ್ಟಿಗೆಗಿರುವ ಆಕಳ ನೀ ಸೋಷಿಯಲ್ ಡಿಸ್ಟೆನ್ಸ್ ಮಾಡಂತ ಯಾವ್ದಾರ ಮಗ್ಲಿದ್ದ ಆಕಳಿಗೆ ಹೇಳೈತೆ, ಏನು ಯಾವ್ದಾರ ನಮ್ಮ ಕೋಳಿಗೆ ವೆಂಟಿಲೇಟರ್ ಮೇಲೆ ಇಟ್ಟಿವಂತ ಏನು ಪೇಪರ್ನ್ಯಾಗ ಓದಿರ? ಈ ಸೋಷಿಯಲ್ ಡಿಸ್ಟೆನ್ಸು, ವೆಂಟಿಲೇಟರು, ಇವೆಲ್ಲ ಸೋಷಿಯಲ್ ಡಿಸ್ಟೆನ್ಸ್ ಇವೆಲ್ಲ ಮನುಷ್ಯಗೆ ಯಾವ ಪಶು ಪಕ್ಷಿ ಪ್ರಾಣಿಗಳು ಒಂದರ ಮಾಸ್ಕ್ ಹಾಕೊಂಡು ಅಡ್ಡಾಡ್ದವನು, ಒಂದರ ಸ್ಯಾನಿಟೈಸರ್ ಬಳಸ್ದವನು, ಎಲ್ಲ ಮನುಷ್ಯಗ ಬಂತಲ್ಲ. ಪಶು ಪಕ್ಷಿ ಪ್ರಾಣಿಗಳಿಗೆ ಅದೆಲ್ಲ ಎಷ್ಟು ಸ್ವಾಸ್ಥ್ಯ ಬಂತು, ಮನುಷ್ಯನ ಸ್ವಾಸ್ಥ್ಯ ಯಾಕೆ ಹೋತು? ನೀವು ಪಶು ಪಕ್ಷಿ ಪ್ರಾಣಿಗಳೇನದಾವಲ್ಲ, ನೀವು ನೋಡ್ರಿ, ಯಾವಕ್ಕೂ ದವಾಖಾನೆ ಇಲ್ಲ, ಮತ್ತು ಅವಕ್ಕೆ ಯಾವಕ್ಕೂ ಹುಚ್ಚ ಹಿಡ್ದಿಲ್ಲ. ಯಾವ್ದಾರ ಕುರಿಗೆ ಹುಚ್ಚ ಹಿಡ್ದೈತಿ, ನಮ್ಮ ಆಕಳಿಗೆ ಹುಚ್ಚ ಹಿಡ್ದೈತಿ ಅಂತಂದಿರಿ ನೋಡಿರಿ ನೀವು. ನೀವು ಅನ್ಬೋದು, ನಮ್ಮ ಊರಾಗ ದನ ದವಾಖಾನಿ ಅದಾವ್ರಿ ಅಂತ ನೀವು ಅನ್ಬೋದು. ಅಲ್ಲ, ದನ ದವಾಖಾನಿ ಅದಾವ ಖರೆ, ಯಾವ ದನದ ದವಾಖಾನಿ ಅದಾವ ಅಂದ್ರೆ ಯಾವ ದನ ಮನುಷ್ಯರ ಸವಾಸ ಮಾಡ್ಯಾವ ಅವಕ್ರ ದವಾಖಾನಿ ಐತಷ್ಟೆ. ನೀವು ಕಾಡಿನೊಳಗಿರುವ ಯಾವ ಪಶು ಪಕ್ಷಿ ಪ್ರಾಣಿಗಳ ದವಾಖಾನೆ ಇಲ್ಲ. ಮನುಷ್ಯನ ದೇಹ ಕೆಟ್ಟಿತು, ಮನದ ಸ್ವಾಸ್ಥ್ಯ. ಭಾಳ ಮಂದಿ ಬರ್ತಿರ್ತಾರೆ ಮಠಕ್ಕೆ ಬಂದಾಗ ಹೇಳ್ತಿರ್ತಾರೆ, ನೋಡ್ಬೇಕು ಅವ್ರು ಹೇಳೋ ರುಚಿನ ಅಷ್ಟು ಚಂದ ಇರ್ತೈತಿ. ಎಲ್ಲ ದವಾಖಾನಿಗೆ ಹೋಗಿವಿ ಅಪ್ಪ, ಎಲ್ಲ ಡಾಕ್ಟ್ರಿಗೆ ತೋರಿಸಿವಿ, ಎಲ್ಲ ಮಿರಜ ಸೊಲ್ಲಾಪುರ ಎಲ್ಲ ಮುಗಿಸಿವಿ, ಎಲ್ಲ ಸ್ಕ್ಯಾನ್ ಮಾಡಿಸಿವಿ, ಏನಾಕೈತೋ ಗೊತ್ತಾಗೋದಿಲ್ಲ, ಏನಾಗೈತೋ ಗೊತ್ತಿಲ್ಲ. ಮತ್ತೆ ಏನಾರ ಆಕೈತವ ನಿನಗೆ? ಒಟ್ಟು ಮನ್ಯಾಗ ಕುಂತರು ಕುಂದ್ರಸ್ಕೊಡೋದಿಲ್ಲ, ನಿಂತರು ನಿಂದ್ರಸ್ಕೊಡೋದು ಅಲ್ಲ. ನೀವು ಮನ್ಯಾಗಿಲ್ಲ ಕುಂದಿರ್ಬೇಕು, ಇಲ್ಲ ನಿಂದಿರ್ಬೇಕು, ಎರಡು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಹೋಗೋರಿಲ್ಲ ನೀವು. ಮನ್ಯಾಗ ಕುಂತರು ಕುಂದರ್ಸ್ಕೊಡೋದಿಲ್ಲ, ನಿಂತರು ನಿಂದರ್ಸ್ಕೊಡೋದಿಲ್ಲ. ಇನ್ನು ಕೆಲವು ಮಂದಿ ಹೇಳ್ತಾರೆ, ಯಪ್ಪ ನಮಗೆ ಒಟ್ಟು ಅಡಿಗೆ ಮನ್ಯಾಗ ಹೋದ್ರ ಕುತ್ತಿಗೆ ಹಿಡಿದು ದಬ್ಬದಂಗೆ ಆಕೈತಿ, ಅಡಿಗೆ ಮನ್ಯಾಗ ಹೋದ್ರ ಕುತ್ತಿಗೆ ಹಿಡಿದು ದಬ್ಬದಂಗೆ ಆಗ್ತೈತಿ. ಊಟ ಯಾವ ಊಟ ಚಂದ ಹೋಗುತ್ತೆ, ಮತ್ತು ಅಡಿಗೆ ಮನ್ಯಾಗ ಹೋಗಾಕ ಮಾತ್ರ ಒಲ್ಲಿ, ಊಟ ಮಾತ್ರ ಚಂದ ಬೇಕು. ಇದು ಯಾವ ರೋಗಿದು? ಇದು ಯಾವ ರೋಗಿದು? ಮತ್ತೆ ಇನ್ನು ಕೆಲವು ಮಂದಿ ಹೇಳ್ತಾರೆ, ಒಟ್ಟ ನನಗೆ ರಾತ್ರಿ ಮುಕ್ಕೊಂಡಾಗ ಯಾರೋ ಕುತ್ತಿಗೆ ಹಿಚಕ್ದಂಗೆ ಆಕೈತಿ. ಮತ್ತು ಇವ ಯಾರಿಗಾರ ಹಿಚಕ್ಬೇಕಂತ ಅಂದಿದ್ದನಾತು ಅದಕ್ಕೆ ಬಂದಂಗೆ ಕುಂತಂಗೆ ಆಕಿರ್ತೈತೆ ಅಷ್ಟೆ.